ಡಾಕ್ಟ್ರೆ ನಮಸ್ಕಾರ.
ಏನಾಗಿದಪ್ಪ ನಿನ್ಗೆ?
ನಿದ್ದೆ ಮಾಡಿ ಎದ್ದ ಮೇ ಎದ್ದ ಮೇಲೆ ನಂಗೆ ಮತ್ತೆ ನಿದ್ದೆನೇ ಬರುದಿಲ್ಲ ಡಾಕ್ಟ್ರೆ.
ಯಾವಾಗಿಂದಪ್ಪ? ಎಷ್ಟು ದಿನ ಆಯ್ತು ನಿಂಗೆ?
ಅದು ಅಲ್ಲದೆ ಇನ್ನೊಂದಿದೆ ಡಾಕ್ಟ್ರೆ, ಊಟ ಮಾಡಿ ಆದ್ಮೇಲೆ ಮತ್ತೆ ಹಸಿವೇ ಆಗುದಿಲ್ಲ.
ಆ, ಓ, ಇದು ನಮ್ಮ ಕ್ರಿಟಿಕಲ್ ಕಂಡೀಷನ್. ಎಷ್ಟು ದಿನ ಆಯ್ತು ಶುರುವಾಗಿ?
ಒಂದು ಎರಡು ಎರಡೂವರೆ ವರ್ಷ ಆಯ್ತು.
ಎರಡೂವರೆ ವರ್ಷ. ಏಜು ಪ್ರಾಯ ಎಷ್ಟಾಯ್ತು ನಿಮ್ಗೆ?
ಪ್ರಾಯ ಇಪ್ಪತ್ತಾರು.
ಆರು ಅಂದ್ರೆ ಇಪ್ಪತ್ತ ನಾಲ್ಕು ವರ್ಷಕ್ಕೆ ಶುರುವಾಗಿದೆ.
ಹೌದೌದು
ಸರಿ, ಬೇರೆ ಎಲ್ಲಾದ್ರೂ ಔಷಧಿ ಟ್ಯಾಬ್ಲೆಟ್ ಏನಾದ್ರೂ ತಗೊಂಡಿದ್ದೀರಾ?
ಯಾವುದು ತಗೊಂಡಿಲ್ಲ ಡಾಕ್ಟರ್.
ಯಾವುದು ತಗೊಂಡಿಲ್ಲ. ಮೊನ್ನೆ ಮೊನ್ನೆ ಒಂದು ಬರೆದು ಕೊಟ್ಟಿದ್ದು?
ಅದು ಉಂಟು ಡಾಕ್ಟ್ರೆ.
ಟ್ಯಾಬ್ಲೆಟ್ ಎಲ್ಲ ಸರಿಯಾಗಿ ಹಾ ಹಾ
ಇದು ನೋಡಿ ಡಾಕ್ಟ್ರೆ ಇದು ಎಲ್ಲ ಸಿಕ್ಕಿದೆ, ಆದ್ರೆ ಇದು ಒಂದು ಮಾತ್ರ ಸಿಗ್ಲಿಲ್ಲ.
ಇದು ಎಲ್ಲ ಟ್ಯಾಬ್ಲೆಟ್ಸೇ ಬರ್ಕೊಟ್ಟಿದ್ದು ನಾನು.
ಹಾ.
ಇದು ಪೆನ್ನು ಬರಿಲಿಲ್ಲ ಅಂತ ಗೀಚಿ ಕೊಟ್ಟಿದ್ದು ನಿಮಗೆ.
ಮತ್ತೆ ಆ ಮೆಡಿಕಲ್ ನಾವ ನಾಳೆ ತಂದು ಕೊಡ್ತೇನೆ ಅಂತ ಹೇಳಿದಾನೆ.
ಓ ದೇವ್ರೆ, ಸರಿ ಇರ್ಲಿ ಬಿಡಿ, ನೋಡುವ ನಿಮ್ಮ ಕಂಡೀಷನ್ ಹೇಗಿದೆ ನೋಡುವ. ಬನ್ನಿ ಮಲ್ಕೊಳ್ಳಿ. ಏನಪ್ಪಾ ಹಾರ್ಟ್ ಬೀಟೇ ಇಲ್ವಲ್ಲ?
ಅದನ್ನು ಫಸ್ಟಿಗೆ ಕುತ್ತಿಗೆಯಲ್ಲಿದ್ದ ಅದನ್ನು ಕಿವಿಗೆ ಹಾಕೊಳ್ಳಿ
ಆಹಾ, ಆದ್ರೂ ಹಾರ್ಟ್ ಬೀಟೇ ಇಲ್ಲ.
ಕೆಳಗಡೆಗೆ ನೋಡಿ ಸರ್.
ಓ, ಶಿಫ್ಟ್ ಮಾಡ್ತೀರಲ್ಲ. ಚೂರು ಶ್ವಾಸ ತಗೊಳ್ಳಿ ನೋಡುವ. ಚೂರು ಚೂರು. ಆ, ಸಾಕು ಬಿಡಿ ಬಿಡಿ ಬಿಡಿ. ನೀವು ಉಪ್ಪು ನೀರು ಸರಿ ಕುಡಿಬೇಕು.
ರೋಡ್ ಸೈಡ್ ಊರ್ದ ಪಡಿಕೆ ಏತಲ ತಿಕ್ಕುಂಡು.
ಅದಲ್ಲ ಸ್ವಾಮಿ ಓ ಆರ್ ಎಸ್ ಕೊಡ್ತೀನಿ ನಾನು ನಿಮಗೆ ಓ ಆರ್ ಎಸ್ ಕೊಡ್ತೀನಿ ಓ ಆರ್ ಎಸ್ ಕುಡಿಬೇಕು ನೀವು
ಮತ್ತೆ ಮತ್ತೆ ಉಪ್ಪು ನೀರು ಅಂದ್ರೆ
ಅದು ಉಪ್ಪಿನ ಅಂಶ ಇರುವ ನೀರು.
ಆ, ನಾನು ಹೇಳ್ಬೋದಲ್ಲ
ಹ. ನಿಮಗೆ ಟ್ಯಾಬ್ಲೆಟ್ ನಾನು ಕೊಡ್ತೇನೆ ನೀವು ಈ ಮಾತ್ರೆಯನ್ನು ಎಂಟು ತುಂಡು ಮಾಡಬೇಕು.
ಹ್ಮ್.
ಸಮ ಎಂಟು ತುಂಡು ಮಾಡಿ ಒಂದು ಮಲಗಿದ ಮೇಲೆ ಮಲಗಿದ ಮೇಲೆ ಒಂದು ಎದ್ದೇಳುವ ಮೊದಲು ಒಂದು ತಗೋಬೇಕು ಎಂಟು ದಿನ ಎಂಟು ದಿನ ಬರಿತೇನೆ.
ಹಾ ಹಾ ಆಯ್ತು ಆಯ್ತು.
ಒಂದು ಮಲಗಿದ ಮೇಲೆ ಒಂದು ಎದ್ದೇಳುವ ಮುಂಚೆ ತಗೋಬೇಕು.
ಹಾ ಆಯ್ತು.
ಹ.
ಜ್ವರ ಬಂದ್ರೆ ಇಲ್ಲಿ ಮುಟ್ಟಿ ನೋಡ್ತೀರಾ ಇಲ್ಲಿ ಮುಟ್ಟಿ ನೋಡ್ತೀರಾ ಅದೇ ಲೂಸ್ ಮೋಷನ್ ಬಂದ್ರೆ ಎಲ್ಲಿ ಮುಟ್ಟಿ ನೋಡ್ತೀರಾ?
ಹೌದು. ಹಾ?
ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ Nanna Kathe Nimma Vyathe.